400 ಒಳಗಡೆನೆ ತುಂಬ ಕ್ವಾಲಿಟಿ ಇರೋ, ತುಂಬ ಚೆನ್ನಾಗಿರುವಂಥ kurti, designer kurti. So cutting kurti ಯಾವ ರೀತಿ ಇದೆ ನೋಡ್ಕೊಂಬರೋಣ ಬನ್ನಿ friends. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮೀಶೋಯಿಂದ ಒಂದಿಷ್ಟು ಕುರ್ತಿಗಳನ್ನ ತರಿಸಿದೆ. ಸೊ ನಾನು ಪರ್ಸ್ನಲಿ ತರಿಸ್ಕೊಂಡಿರೋ ಕುರ್ತಿಗಳು ಸೊ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ತರಿಸಿರೋ ಎಲ್ಲ ಕುರ್ತಿನೂ ಅಷ್ಟೇ 400 ಒಳಗಡೆನೇ ಇದೆ. ಮೀಶೋಯಿಂದ ತರಿಸೋ ಕುರ್ತಿಗಳು ಆಲ್ಮೋಸ್ಟ್ ಅಲ್ಲಿ ಯಾವುದು ಫೇಲ್ ಆಗಲ್ಲ. ಬಟ್ ನನಗೆ ಈ ಸಲ ಒಂದು ಕುರ್ತಿ ಅದನ್ನು ರಿಟರ್ನ್ ಮಾಡಿದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದು ಯಾವುದು ಅಂತ ಲಾಸ್ಟಲ್ಲಿ ಹಾಕ್ತೀನಿ ಎಂಡ್ ಸ್ಕ್ರೀನಲ್ಲಿ. ಬಟ್ ಅದು ಕ್ವಾಲಿಟಿನೂ ಚೆನ್ನಾಗಿಲ್ಲ, ನೋಡೋದಕ್ಕೆ ಬೇರೆ ಥರನೇ ಕಾಣುತ್ತೆ, ತರಿಸಿದ ಮೇಲೆ ಇನ್ನೊಂದು ಥರ ಕಾಣುತ್ತೆ. ಬಟ್ ಮೀಶೋಯಿಂದ ನಾನು ತರಿಸೋ ಕುರ್ತಿಲಿ ಸೊ ಇದೇ ಫಸ್ಟ್ ಟೈಮ್ ನನಗೆ ತುಂಬ ಬೇಜಾರಾಗಿರೋಂಥ ಕುರ್ತಿ ಅದು. ಬಟ್ ಅದನ್ನು ನಾನು ಎಕ್ಸ್ಚೇಂಜ್ ರಿಟರ್ನ್ ಮಾಡಿಬಿಟ್ಟೆ. ಇವಾಗ ಬನ್ನಿ ಒಂದೊಂದೇ ಕುರ್ತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಕುರ್ತಿ ಇದು. ಇದು 3/4 ಸೆಟ್ಟು, ಅಂದರೆ ವೇಲು, ಪ್ಯಾಂಟು ಆ್ಯಂಡ್ ಟಾಪು ಎಲ್ಲ ಬರುತ್ತೆ. ಬನ್ನಿ ಓಪನ್ ಮಾಡೋಣ, ಯಾವ ರೀತಿ ಬಂದಿದೆ ಅಂತ ಹೇಳ್ತೀನಿ. ಒಂದೊಂದು ಕುರ್ತಿಗಳು ಕೂಡ ಆನೆಸ್ಟ್ ರಿವೀಲ್ ಕೊಡ್ತೀನಿ. ಸೊ ನಾನು ಪರ್ಸ್ನಲಿ ತಂದಿರೋ ಕುರ್ತಿ ಸೊ ಯಾವ ರೀತಿ ಇದೆ, ಸೊ ಕ್ವಾಲಿಟಿ ಹೇಗಿದೆ. ಆಚೆ ಕಡೆ ನಾವು ಕುರ್ತಿಗಳನ್ನ ತರ್ತೀವಿ. ಸೊ ಆನ್ಲೈನಲ್ಲಿ ತರಿಸುವಾಗ ಸ್ವಲ್ಪ ಡೌಟಿಂದನೇ ತರಿಸ್ತೀವಿ, ಆದರೆ ಮೀಶೋಲಿ is best ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರೋ ಕುರ್ತಿಗಳು ಬರುತ್ತೆ ನೋಡಿ. White colour pant and top, veil 3 set ಕೂಡ ಬಂದಿದೆ. 3/4 ಸೆಟ್ ಇದು. ನಾನು ಯಾವ ರೀತಿ ಬರುತ್ತೋ ಅಂತ ಅಂದ್ಕೊಂಡು ಫಸ್ಟ್ ಟೈಮ್ ನಾನು ಈ ಥರ 3/4 ಸೆಟ್ ತರಿಸ್ತಾ ಇರೋದು. ಕುರ್ತಿಗಳನ್ನ ಆಲ್ಮೋಸ್ಟ್ ತರಿಸಿದ್ದೀನಿ, ಫಸ್ಟ್ ಟೈಮ್ ಈ ಥರ ತರಿಸಿರೋದು. ಸ್ವಲ್ಪ ಪ್ಲಾಜೋ ಥರ ಬರುತ್ತೆ ಇದು ಪ್ಯಾಂಟು, ಟಾಪು ಮತ್ತು ವೇಲು. ವೇಲಲ್ಲೇ ಸ್ವಲ್ಪ ಬೇಜಾರಾಯಿತು ನನಗೆ, ಯಾಕೆಂದರೆ ಫೋಟೋದಲ್ಲಿ ಸೈಡ್ಗೆ ಲೇಸ್ ಇದೆ, ಬಟ್ ಇದರಲ್ಲಿ ಲೇಸ್ ಏನಿಲ್ಲ. ಮತ್ತು ಸೈಡು ವೇಲು ನೀಟಾಗಿ ಅದನ್ನು ಸ್ಟಿಚಿಂಗ್ ಕೂಡ ಮಾಡಿಲ್ಲ, ಸೈಡೆಲ್ಲ ಪೂರ್ತಿ ಕಿತ್ತಂಗಿದೆ. ಮತ್ತು ಟಾಪು ಮತ್ತು ಪ್ಯಾಂಟು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪ್ರಿಂಟೆಡ್ ಕುರ್ತಿ ಆಲ್ಮೋಸ್ಟ್ ಆಲ್ ಇದು ಪ್ರಿಂಟೆಡ್ಡು ಹಾಳಾಗೋದಿಲ್ಲ ಬೇಗನೆ. ವಾಶ್ ಮಾಡಿದ್ರು ಕೂಡ ಅಷ್ಟು ಬೇಗ ಹಾಳಾಗಲ್ಲ. ನಾನು ಎಷ್ಟೋ ಕುರ್ತಿಗಳನ್ನ ತರಿಸಿದ್ದೀನಿ ಪ್ರಿಂಟೆಡ್ ಕುರ್ತಿ, ಬೇಗ ಹಾಳಾಗಲ್ಲ. ಅಂದರೆ ತುಂಬ ದಿನ ವಾಶ್ ಮಾಡ್ದಂಗೆ ಪ್ರಿಂಟೆಡ್ ಸ್ವಲ್ಪ ಸ್ವಲ್ಪ ಹೋಗುತ್ತೆ ಅಷ್ಟೇ. ಇದು ಅಷ್ಟೇ 400 ಒಳಗಡೆನೇ ಇದು ಸಿಕ್ತು. ಅಂದರೆ 395ಗೆ ನನಗೆ ಸಿಕ್ತು. ತುಂಬಾ ಚೆನ್ನಾಗಿದೆ. ಇದು 3 ಕಲರಲ್ಲಿ ಅವೈಲೇಬಲ್ ಇದೆ. ಎಸ್ಸಿಂದ ನಮಗೆ XXXLವರೆಗೂ ಸಿಗುತ್ತೆ.
ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ಸೊ ನಾನು ನಿಮಗೆ ಲಿಂಕ್ನ ಕಳಿಸ್ತೀನಿ. ನೆಕ್ಸ್ಟ್ ಕುರ್ತಿ ಇದು. ಸೊ ಕುರ್ತಿ ಅಷ್ಟೇ ಇದು, Pink colour designing kurti. So side cut kurti ತುಂಬ ಚೆನ್ನಾಗಿದೆ. ಬನ್ನಿ ಇದು ಓಪನ್ ಮಾಡೋಣ. ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ನಮಗೆ ಯಾವುದೇ ಒಂದು ಸಲ ತರಿಸಿದ್ರೆ ಮತ್ತು ನೆಕ್ಸ್ಟ್ ಟೈಮ್ ತರಿಸೋದಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಫೋಟೋದಲ್ಲಿ ಇದು ತುಂಬಾ ಅಂದರೆ ಡಾರ್ಕ್ ಪಿಂಕ್ ಥರ ಕಾಣಿಸ್ತಿತ್ತು, ತರಿಸಿದ ಮೇಲೆ ಇದು ಲೈಟ್ ಪಿಂಕ್ ಥರ ಕಾಣಿಸ್ತಾ ಇದೆ. ಬಟ್ ಫೋಟೋದಲ್ಲಿ ಯಾವ ರೀತಿ ಇದೆ ಸೊ ಅದೇ ರೀತಿ ಇದೆ ಇದು ಕುರ್ತಿ. ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾನು ತರಿಸಿರೋ ಸೈಜ್ ಬಂದು XL. ಇದು ಕೂಡ ಸ್ಟಿಚಿಂಗ್ ಮಾಡಿಸ್ಕೊಬೇಕು, ಸೈಡೆಲ್ಲ ತೋಳೆಲ್ಲ ತುಂಬ ಲೂಸ್ ಇತ್ತು ನೋಡಿ. ಫೋಟೋದಲ್ಲಿ ಅಂದರೆ ತುಂಬ ಡಾರ್ಕಾಗಿ ಕಾಣಿಸ್ತಿದೆ, ತರಿಸಿದ ಮೇಲೆ ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ ಪಿಂಕು. ಈ ಥರ ತೋಳಿಗೆ ಸ್ವಲ್ಪ ಈ ಥರ ಲೇಸ್ ಹಾಕಿದ್ದಾರೆ. ಇದು ಎಂಬ್ರಾಯ್ಡಿಂಗ್ ವರ್ಕು, ತುಂಬ ಚೆನ್ನಾಗಿ ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಇದು ವಾಶ್ ಮಾಡಿದ್ಮೇಲೆ ಯಾವ ರೀತಿ ಬರುತ್ತೆ ನೋಡಬೇಕು. ಇದು ಕೂಡ ಅಷ್ಟೇ 3 ಕಲರಲ್ಲಿ ಅವೈಲೇಬಲ್ ಇದೆ, ಬ್ಲೂ ಮತ್ತು ರೆಡ್ ಆ್ಯಂಡ್ ಪಿಂಕ್. ಇದು ಕೂಡ ನನಗೆ 281ಕ್ಕೆ ಸಿಕ್ತು, ಅಂದರೆ 5 ರುಪೀಸು ಡಿಸ್ಕೌಂಟು. ಇವಾಗ ಮೂರನೇ ಕುರ್ತಿ ಓಪನ್ ಮಾಡೋಣ ಬನ್ನಿ. ನನಗೆ ಪರ್ಸ್ನಲಿ ಮೂರು ಕುರ್ತಿ ಕೂಡ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಎಲ್ಲ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಅಂದರೆ ಕಲರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದು ಮೂರನೇ ಕುರ್ತಿ ನೋಡಿ, ಈ ಥರ ಬರುತ್ತೆ ಡಿಸೈನಿಂಗು, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನನಗೆ ಸಖತ್ ಇಷ್ಟ ಆಯಿತು. ವೈಟ್ ಮತ್ತು ವೈಟಲ್ಲಿ ಇದನ್ನು ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಇದು ಅಷ್ಟೇ ಕುರ್ತೀಸ್ ಅಷ್ಟೇ, ಇದು 3-4 ಸೆಟ್ ಅಲ್ಲ, ಓನ್ಲಿ ಕುರ್ತಿ ಅಷ್ಟೇ. ವೈಟ್ ಪ್ಯಾಂಟ್ ಜೊತೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಲೆಗ್ಗಿನ್ ಜೊತೆ ಆ್ಯಂಡ್ ಇಲ್ಲ ಪ್ಲಾಜೋ ಜೊತೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದ್ರ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಈ ಥರ ತೋಳಿಗೆಲ್ಲ ಸೈಡು ವರ್ಕ್ ಇದೆ ನೋಡಿ.
ಇದು ಕೂಡ ಅಷ್ಟೇ, ಮೂರು ಕಲರಲ್ಲಿ ಅವೈಲಬಲ್ ಇದೆ. ಎಸ್ಸಿಂದ 7XLವರೆಗೂ ಇದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಈ ಎಲ್ಲ ಕುರ್ತಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೆಲ್ಲ ಕುರ್ತಿ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. Thank you, bye friends.